ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ, ಇವತ್ತಿನ ಟಾಪಿಕ್ ಬಂದು, ಹೇಗೋ ಹೊಸ ವರ್ಷ ಬಂತು, ಹಳೆ ವರ್ಷ ಹೋಯಿತು. ಹಳೆ ವರ್ಷದಲ್ಲಿ ಏನೆಲ್ಲ ನೆನ್ಪಿಟ್ಕೊಂಡಿದ್ದೀರಾ, ಏನೆಲ್ಲ ಪಾಠ ಕಲ್ತಿದ್ದೀರಾ, ಏನೆಲ್ಲ ಈ ವರ್ಷ ಮಾಡಬಾರ್ದು ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ ನೆನಪಿದೆಯಾ? ಎಲ್ಲನೂ ಕೆಟ್ಟ ಹ್ಯಾಬಿಟ್ಸನ್ನೆಲ್ಲ ಬಿಟ್ಟಾಕಿ ಒಳ್ಳೆತನದಿಂದ ಹೋಗೋದ, ಒಳ್ಳೇದನ್ನ ಮಾಡೋದ, ಒಳ್ಳೇದನ್ನ ಕಲಿಯೋದ ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ, ಅದು ಖಂಡಿತವಾಗ್ಲೂ ಮಾಡಿ. ಮುಂದೊಂದು ದಿನ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಅದಲ್ಲದೆ ನಾನು ಏನು ಮಾಡಿದೆ, ನನ್ನ ವಿಷಯ ಏನಾಯಿತು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು ಅಲ್ವಾ? ಏನಪ್ಪ ಅಂತ ಹೇಳಿದ್ರೆ, ಕೆಟ್ಟ ವಿಷಯ ಅಂತ ಆ ಥರ ಕೆಟ್ಟ ವಿಷಯ ಅಂತ ನನ್ನ ಹತ್ರ ಏನಿಲ್ಲ. ಆದರೆ ನಾನು ಮೋಸ ಹೋಗಿದ್ದ ಬಗ್ಗೆ ಹೇಳ್ತೀನಿ. ಮೋಸ ಅಂದರೆ ಬೇರೆ ಯಾರೂ ಅಲ್ಲ, ಕಂಡೋರಲ್ಲ, ನಂಬಿದವರೇ. ಜಾಸ್ತಿ ನಾವು ಯಾರನ್ನ ನಂಬಿಕೆ ನಾನು ಜಾಸ್ತಿ ನಂಬಿಕೆ ಇಟ್ಟಿರ್ತೀನಲ್ಲ, ಅವರೇ ನನಗೆ ಜಾಸ್ತಿ ಮೋಸ ಮಾಡಿದ್ದು. ಒಬ್ಬರು ಅಂತ ನಾನು ಹೇಳೋಕ್ಕಾಗಲ್ಲ, ಒಂದು ನಾಲ್ಕೈದು ಜನ ಇದ್ದಾರೆ. ತುಂಬ ನಂಬಿಕೆ ಇಟ್ಟಿದ್ದೆ ನಾನು ಅವ್ರ ಬಗ್ಗೆ. ಅವರು ನನಗೆ ಮೋಸ ಮಾಡಿದ್ರು. ಆ ಪಾಠನ ನಾನು ಕಲ್ತಿದ್ದೀನಿ. ಇನ್ಮೇಲೆ ನಾನು ಯಾವುದೇ ರೀತಿ ಸೇವಿಂಗ್ಸ್ ಮಾಡಬೇಕು ಅಂದರೂ ನಂಬಿರೋರ ಹತ್ರ ದುಡ್ಡನ್ನು ಕೊಡಬಾರ್ದು. ಯಾವುದೇ ಕಷ್ಟ ಅಂತ ಬಂಡು ಬಂಡದ್ ಮಾತಾಡ್ತಾರೆ, ನಾವು ಮರಳಾಗಿ ಹೋಗ್ತೀವಿ. ಆವಾಗ ನಾವು ನಮ್ಮ ಹತ್ರ ಏನಿದೆ ಅದನ್ನೆಲ್ಲ ಕೊಟ್ಬಿಡ್ತೀವಿ. ಅವರು ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದ್ರೆ, ತುಂಬ ಜಾಸ್ತಿ ನಂಬೋರ್ನ, ಒಳ್ಳೆಯವ್ರನ್ನ ಟಾರ್ಗೆಟ್ ಮಾಡಿ ದುಡ್ಡನ್ನು ಕೇಳ್ತಾರೆ, ಮೋಸ ಮಾಡ್ತಾರೆ. ಆದರೆ ಯಾವುದೇ ಕಣಿಕರ್ಣ ಇಲ್ಲದೇ ಅವರು ದುಡ್ಡೇ ನೀವು ಕೊಟ್ಟಿಲ್ಲ ನನಗೆ, ದುಡ್ಡೇ ಕೊಡಲ್ಲ, ಆ ಥರ ಎಲ್ಲ ಮಾತಾಡ್ತಾರೆ. ಆ ಥರ ನಮಗೆ ಮಾತಾಡೋಕ್ಕೆ ಬಂದಿಲ್ಲ. ನಾವೇನಾದರೂ ನಮ್ಮ ಹತ್ರ ಸಾಲ ಕೇಳಬೇಕಾದ್ರೂ ನಾವು ಆ ಮಾತನ್ನು ನಾವು ಆಡಿರಲ್ಲ ಅಲ್ವಾ? ಅವರು ಕೊಟ್ಟಿರೋ ದುಡ್ಡನ್ನು ಕೇಳೋಕ್ಕೋದ್ರೆ ಆ ಥರ ಹೇಳ್ತಾರೆ. ನಾವು ದುಡ್ಡು ಅವರು ಅವ್ರ ಹತ್ರ ಒಂದು ರೂಪಾಯಿನೂ ನಾವು ಈಸ್ಕೊಂಡಿರಲ್ಲ, ಆದರೂ ಕೂಡ ಅವ್ರ ಮಾತು ಹೇಳಿರ್ತಾರೆ. ಹೇಳೋಕ್ಕೆ ನಮಗೆ ಮನಸ್ಸಾಗಲ್ಲ, ನಮಗೆ ಕೊಡಲ್ಲ, ನಾವು ನಾವು ನಿಮ್ಗೆ ಯಾಕೆ ಕೊಡಬೇಕು, ನನ್ನ ಹತ್ರ ಇಲ್ಲ ಅಂತೆಲ್ಲ ಹೇಳ್ಬೋದಾಗಿತ್ತು. ಆದರೆ ನಾವು ಏನು ಯೋಚನೆ ಮಾಡ್ತೀವಿ ಅಂದರೆ, ಪಾಪ ಕಷ್ಟ ಇದೆಯೇನೋ, ನಿಜವಾಗ್ಲೂ ಕಷ್ಟ ಇದೆಯೇನೋ, ಸರಿ ಕೊಟ್ಟು ನೋಡೋದ, ನಮ್ಮ ಹತ್ರ ದುಡ್ಡು ಇಟ್ಕೊಂಡು ನಾವು ಏನು ಮಾಡ್ತಿದ್ದೋ, ನಮಗೇನೋ ಡಬಲ್ ದುಡ್ಡು ಆಗ್ತಾಯಿತ್ತಾ, ಕಷ್ಟಕ್ಕೆ ಒದಗುತ್ತೆ ಅವ್ರಿಗೆ ದುಡ್ಡು, ಇವತ್ತಲ್ಲ ನಾಳೆ ಕೊಡ್ತಾರೆ, ನನಗೆ ನಂಬಿಕೆ ಇದೆ ಅಂತ ಅಷ್ಟು ನಂಬಿಕೆ ಇಟ್ಟು ನಾವು ದುಡ್ಡನ್ನು ಕೊಡ್ತೀವಿ. ಬಟ್ ಅವರು ಆ ನಂಬಿಕೆನ ಉಳಿಸ್ಕೊಳ್ಳಲ್ಲ. ಅವ್ರು ರಿಟರ್ನ್ ನಮಗೆ ಮೋಸ ಮಾಡಿರ್ತಾರೆ. ಆ ದುಡ್ಡು ಕೂಡ ಬರಲ್ಲ, ಮೋಸ ಕೂಡ ಮಾಡಿರ್ತಾರೆ. ಅದನ್ನು ನಾನು ಪಾಠ ಕಲ್ತಿದ್ದೀನಿ, ಅದನ್ನು ಪಾಠ ಕಲ್ತಿದ್ದೀನಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಜಾಸ್ತಿ ದುಡ್ಡಿನ ಬಗ್ಗೆನೇ ನಾನು ಮೋಸ ಹೋಗಿದ್ದೀನಿ, ದುಡ್ಡಿಂದನೇ ಜಾಸ್ತಿ ಮೋಸ ಹೋಗಿದ್ದೀನಿ. ಅದು ಬಿಟ್ಟಾಕಿ ಯಾಕೆ ಅಂತ ಗೊತ್ತಿಲ್ಲ ನನಗೆ. ನನ್ನ ಹತ್ರ ಕಷ್ಟ ಅಂತ ಬರ್ತಾರೆ, ನಾನು ನನ್ನ ಕೈಲಾದ ಅಷ್ಟು ಸಹಾಯ ಮಾಡಿರ್ತೀನಿ. ಅದು ಸ್ವಲ್ಪ ಅಂತೂ ಸಹಾಯ ಮಾಡಿರಲ್ಲ, ಜಾಸ್ತಿನೇ ಮಾಡಿರ್ತೀನಿ. ಒಂದು ಒಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಹಾಗೆ ಮಾಡಿದರೆ ಖಂಡಿತವಾಗ್ಲೂ ನನಗೆ ಅದು ಅನ್ಸೋದೇ ಇಲ್ಲ. ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಆ ಥರ ಮೋಸ ಹೊರ್ಟೋಗಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಮೋಸ ಹೋದ ಥರ ನೀವು ಹೋಗಬೇಡಿ. ಯಾವುದೇ ಕಾರಣಕ್ಕೂ ನೀವು ನಂಬಿಕೆ ಇಟ್ಕೊಂಡು ಜಾಸ್ತಿ ಅಮೌಂಟನ್ನ ಕೊಡೋಕೆ ಹೋಗಬೇಡಿ. ಎಲ್ಲರೂ ಒಂದೇ ಥರ ಒಂದೇ ಥರ ಇರಲ್ಲ ನಿಜ, ಬಟ್ ಕಲ್ತಿರೋ ಪಾಠಕ್ಕೆ ನಾವೇ ಭಯ ಪಡಬೇಕಾಗುತ್ತೆ. ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋ ಭಯ ಆಗೋಗುತ್ತೆ. ಈಗ ಒಳ್ಳೆಯವ್ರು ಬಂದು ಕೇಳಿದ್ರು ಕೂಡ ನಮಗೆ ಆ ಭಯ ಉಳ್ಕೋತು ಅಲ್ವಾ. ಇವಾಗ ನನಗೆ ಮೋಸ ಮಾಡಿದ್ದಾರೆ, ಆದರೆ ಮೋಸ ಮಾಡಿರೋರು ಅಲ್ಲದೇ ನಿಜವಾಗ್ಲೂ ಅವ್ರಿಗೆ ಕಷ್ಟ ಇರ್ಬೋದು, ನಿಜವಾಗ್ಲೂ ಅವ್ರಿಗೆ ಅವಶ್ಯಕತೆ ಇರ್ಬೋದು. ಅವ್ರು ಬಂದು ನನ್ಗೆ ಕೇಳಿದ್ರು, ಈಗ ನನಗೆ ಏನು ಅನಿಸ್ತಾ ಇರುತ್ತೆ ಹೇಳಿ, ಅಪ್ಪ ಫಸ್ಟೇ ನಾನು ಮೋಸ ಹೋಗೋಗಿದ್ದೀನಿ, ಮತ್ತೆ ನಾನು ಕೊಟ್ಟು ಮೋಸ ಹೋಗೋಕ್ಕಾಗಲ್ಲ, ಇದ್ದರೂ ಕೂಡ ಇಲ್ಲ ಅಂತೀನಿ. ಅದಕ್ಕೆ ಜನಗಳು ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದು ನಮ್ಮ ತಲೆಗೆ ಬಂದುಬಿಟ್ಟಿರುತ್ತೆ. ನಿಮಗೂ ಹಾಗೆ ಆಗಿರುತ್ತೆ. ಕೆಲವೊಬ್ರಿಗೆ ಜೀವನ ಪಾಠ ಕಲಿಸಿರುತ್ತೆ. ಅದಕ್ಕೆ ಹೇಳೋದು, ದೊಡ್ಡವರು ಹೇಳ್ತಾರೆ ನೆನಪಿದೆಯಾ, ನೀನು ಯಾವುದೇ ಸ್ಕೂಲ್ಗೆ ಹೋದ್ರೂ ಪಾಠ ಕಲ್ತಿದೆಯೋ ಗೊತ್ತು ಕಲ್ತಿಲ್ವೋ ಗೊತ್ತಿಲ್ಲ, ಆದರೆ ಜೀವನನೇ ನಿನಗೆ ಪಾಠ ಕಲಿಸುತ್ತೆ. ಆ ಪಾಠನ ನಾನು ಕಲ್ತಿದ್ದೀನಿ, ಕಲ್ತಿರೋ ಪಾಠನ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಆ ಮಾತನ್ನು ನಾವು ನಾವೆಲ್ಲ ಕೇಳಲೇಬೇಕು. ದೊಡ್ಡವ್ರು ಹೇಳಿದ ಮಾತು ನಿಜ ಇರುತ್ತೆ, ಒಂದು ಸ್ವಲ್ಪ ಆದರೂ ನಿಜ ಇರುತ್ತೆ. ಸ್ವಲ್ಪ ಆದರೂ ಬೇರೆಯವ್ರ ಮಾತು ನಂಬೋಕ್ಕಿಂತ ನಮ್ಮ ಮನೇಲಿ ದೊಡ್ಡವ್ರು ಹೇಳೋ ಮಾತನ್ನು ನಾವು ನಂಬಬೇಕಾಗುತ್ತೆ. ಆವಾಗ ನಮಗೆ ಸ್ವಲ್ಪ ನಾವು ಉದ್ಧಾರನಾದರೂ ಆಗ್ತೀವಿ ಅಲ್ವಾ. ನೀವೆಲ್ಲ ಯಾವ ಥರ ಮೋಸ ಹೋಗಿದ್ದೀರಾ ಅನ್ನೋದನ್ನ ನನಗೆ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇ ಕಮೆಂಟ್ ಮಾಡಿ ನನಗೆ. ಏನಾದರೂ ಮೋಸ ಹೋಗಿದ್ರೆ ದುಡ್ಡಿನ ವಿಷಯದಲ್ಲಿ, ಇಲ್ಲಾಂದರೆ ಹೊಸ ವರ್ಷಕ್ಕೆ ನಾನು ಏನು ನಾನು ಮಾಡಲ್ಲ, ಏನು ನಾನು ಬಿಡಬೇಕು ಅಂದ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನನಗೆ ಹೇಳಿ. ಮತ್ತು ಏನು ಕಲಿತೀನಿ, ಮುಂದಿನ ವರ್ಷ ಏನು ಕಲಿತೀನಿ ಅನ್ನೋದನ್ನು ಕೂಡ ಹೇಳಿ. ಹೌದು, ತುಂಬ ಜನ ಏನು ಕಲಿಬೇಕು ಅಂತ ಹೇಳಿದ್ರೆ, ನಾವಾಯಿತು, ನಮ್ಮ ಕೆಲಸ ಆಯಿತು, ನಮಗೆ ಒಳ್ಳೆ ದಾರೀಲಿ ನಾವು ಸಂಪಾದನೆ ಮಾಡ್ತಿದ್ದೀವ, ದುಡ್ಡು ಸೇವಿಂಗ್ ಮಾಡ್ತಾಯಿದ್ದೀವ, ಅಷ್ಟು ಸಾಕು, ಅದರಲ್ಲಿ ನಾವು ಇರೋದ ಅಂತ ನನ್ನ ನನ್ನ ಅನಿಸಿಕೆ. ನಾನು ಕಲ್ತಿರೋದಷ್ಟೇ, ಕಲಿಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ನೋವಾಗುತ್ತೆ, ಅವರು ದುಡ್ಡು ಕೊಡಲ್ಲ ಅನ್ನೋದಲ್ಲ, ನಂಬಿರೋರು ಇಷ್ಟು ಮೋಸ ಮಾಡಿದ್ರಲ್ಲ ಅನ್ನೋದು ನೋವಿರುತ್ತೆ ನನಗೆ. ಬಿಡಿ, ಪರವಾಗಿಲ್ಲ, ಒಂದು ಪಾಠ ಅಷ್ಟು. ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ಕೋಬೋದು, ಆದರೆ ಹೇಳಿರೋ ಮಾತುಗಳು ಮರೆಯೋಕ್ಕಾಗಲ್ಲ. ಪರವಾಗಿಲ್ಲ, ಮೋಸ ಮಾಡಿರೋರೇ ಅಷ್ಟು ಚೆನ್ನಾಗಿರ್ಬೇಕಾದ್ರೆ ಅವ್ರಿಗೆ ಭಯ ಇಲ್ಲ ಅಂದರೆ ನಮಗೇನು, ನಮಗೂ ಏನೂ ಇಲ್ಲ. ದೇವರೇ ಶಿಕ್ಷೆ ಏನು ಕೊಡಬೇಕು ಕೊಡ್ತಾರೆ, ಅದನ್ನು ಅಷ್ಟರಲ್ಲೇ ಬಿಟ್ಟಾಕ್ಬಿಟ್ಟು ಮುಂದೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಹಿಂದೆ ಏನಾಗಿದೆ ಅನ್ನೋದನ್ನ ಯೋಚನೆ ಮಾಡೋಕ್ಕೆ ಕೂತ್ಕೋಬೇಡಿ, ಸರಿನಾ?
ಆಗಿದ್ದಾಯಿತು, ಹೋಗಿದ್ದೆಲ್ಲ ಹೋಯಿತು. ಇನ್ನು ಮುಂದೆ ಹೇಗೆ ನಾವು ಕಲಿಬೇಕು ಪಾಠ ಅನ್ನೋದನ್ನ ಕಲ್ತ್ಕೊಂಡು ಹೋಗಬೇಕು. ಮತ್ತು ನಾನು ಮುಂದೆ ಸೇವಿಂಗ್ಸ್ ಬಗ್ಗೆ ಏನು ಯೋಚನೆ ಮಾಡಿದ್ದೀನಿ ಅಂದರೆ, ಹೌದು ಖಂಡಿತವಾಗ್ಲೂ ಇವಾಗ ನಾನು ಬ್ಯಾಡ್ ಹ್ಯಾಬಿಟ್ ಏನಪ್ಪ ಅಂತ ಹೇಳಿದ್ರೆ, ಮನೇಲಿ ನಾನು ದುಡ್ಡನ್ನು ಇಟ್ಟಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನನಗೆ ಯಾರಾದರೂ ಕಷ್ಟ ಅಂತ ಹೇಳ್ಬಿಟ್ರೆ ತೆಗೆದು ಕೊಟ್ಬಿಟ್ಟಿರ್ತೀನಿ ನಾನು. ಅದು ನನ್ನ ಬ್ಯಾಡ್ ಹ್ಯಾಬಿಟ್ ಆಗೋಗಿದೆ. ಹೌದು ನಿಜ. ಅದು ಯಾರಿಗೆ ಎಷ್ಟು ಜನ ಸರಿ ಅನಿಸ್ತಿದೆಯೋ ತಪ್ಪು ಅನಿಸ್ತಿದೆಯೋ ಗೊತ್ತಿಲ್ಲ. ನನ್ನ ಮನೇಲಿ ದುಡ್ಡು ಇಟ್ಕೊಂಡಿದ್ರೆ, ಇವಾಗ ಒಂದು ಹತ್ತು ಸಾವಿರ ಇಟ್ಟಿದ್ದೀನಿ ಅಂತ ಹೇಳಿ ಯಾರಾದರೂ ನನಗೆ ಬಂದು ಕೇಳ್ತಾರಾ ಹಾಗೆ ತುಂಬ ಪ್ರಾಬ್ಲಮ್ ಆಗಿದೆ ಅಂತ, ಅದು ನಾನು ಮುಂದೆ ಏನು ಯೋಚನೆ ಮಾಡಲ್ಲ. ಸರಿ ಆಯಿತು ಈ ದಿನ ತಂದು ಕೊಟ್ಬಿಡಿ ನನಗೆ ಅಂತ ಹೇಳಿ ಅಷ್ಟೇ ಕೊಟ್ಬಿಡೋದು. ಮತ್ತೆ ಮತ್ತೆ ನಾನು ನನ್ನ ದುಡ್ಡನ್ನೇ ನಾನು ಕೇಳೋಕ್ಕೆ ಮುಜುಗರ ಅನಿಸುತ್ತೆ, ಏನೋ ಒಂಥರ. ಒಂದು ಸತಿ ಎರಡು ಸತಿ ಕೇಳ್ತೀನಿ, ಅದಾದಮೇಲೆ ಅವರು ಅದಾದಮೇಲೆ ಯಾವುದು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರೆ ನಾನೇ ಸುಮ್ಮನಾಗ್ತೀನಿ. ನನಗೆ ಕೇಳೋಕ್ಕೆ ಒಂಥರ ಆಗುತ್ತೆ. ಅದಕ್ಕೆ ಇನ್ಮೇಲೆ ಖಂಡಿತವಾಗ್ಲೂ ಮನೇಲಿ ಸೇವಿಂಗ್ಸ್ ಮಾಡಲ್ಲ, ನಾನು ಮಾಡಲ್ಲ, ಯಾವುದೇ ರೀತಿ ಸೇವಿಂಗ್ಸ್ ಮನೆಯಲ್ಲಿ ಮಾಡಲ್ಲ. ನೀವು ಕೂಡ ಅಷ್ಟೇ, ನಿಮ್ಮ ಕೈಯಲ್ಲಿ ನಿಮಗೆ ಏನು ಹೇಳೋದು ಇಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಮನೇಲಿ ಸೇವಿಂಗ್ಸ್ ಮಾಡಬೇಡಿ. ನೀವು ಕೂಡ ಮನೇಲಿ ಸೇವಿಂಗ್ಸ್ ಮಾಡಬೇಡಿ. ಯಾವುದಾದ್ರೂ ಒಳ್ಳೆ ಕಡೆ ಗೋಲ್ಡ್ ಸೇವಿಂಗ್ಸ್ ಮಾಡಿ, ಬ್ಯಾಂಕ್ ಸೇವಿಂಗ್ಸ್ ಬ್ಯಾಂಕ್ ಸೇವಿಂಗ್ಸ್ ಮಾಡಿ, ಇಲ್ಲಾಂದರೆ ಪೋಸ್ಟ್ ಆಫೀಸ್ ಸೇವಿಂಗ್ಸ್ ಮಾಡಿ. ಒಳ್ಳೊಳ್ಳೆ ಸ್ಕೀಮ್ಗಳಿದೆ, ಒಳ್ಳೊಳ್ಳೆ ಅಲ್ವಾ, ಆ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನನ್ನ ಮನೇಲಿ ಇವಾಗ ದುಡ್ಡನ್ನು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ. ಯಾವುದೋ ಚಿಲ್ಲರೆ ಕಾಸು. ಇವಾಗ ನಾನು ಕಿಚನ್ ಟಿಪ್ಸ್ ಎಲ್ಲ ಹೇಳ್ಬೇಕಾದ್ರೆ ನಾನು ಹೇಳ್ತೀನಲ್ಲ, ಮನೆಯಿಂದ ಗ್ರೋಸರಿಯಿಂದ ಏನು ಚಿಕ್ಕ ಪುಟ್ಟ ಏನು ಹಾಲಿಂದ ಏನು ದುಡ್ಡು ಬರುತ್ತೆ ಅದನ್ನು ಸೇವಿಂಗ್ಸ್ ಮಾಡ್ತೀನಿ ಬೇಕಾದ್ರೆ ಹುಂಡಿಯಲ್ಲಿ. ಮತ್ತು ನನ್ನ ಹಸ್ಬೆಂಡ್ ಏನಾದರೂ ಕೊಡಬೇಕಾದ್ರೆ, ಇಲ್ಲ ನಾನೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ದೀನಲ್ಲ, ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ದೀನಲ್ಲ, ಅದರಲ್ಲಿ ಏನಾದರೂ ಒಂದು ನೂರು ಇನ್ನೂರು ಸಿಕ್ಕಿದ್ರೆ ಅದನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಅದನ್ನೆಲ್ಲ ಕೂಡಿಸಿ ಮಂತ್ಲಿ ತೊಗೊಂಡೋಗಿ ಒಂದು, ಇಲ್ಲಾಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಬ್ಯಾಂಕಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಪೋಸ್ಟ್ ಆಫೀಸಲ್ಲಿ ಮಾಡ್ತೀನಿ. ಖಂಡಿತವಾಗ್ಲೂ ಮಾಡ್ತೀನಿ. ಇದನ್ನು ಕೂಡ ನಾನು ಏನಾದರೂ ಮಾಡ್ಬೇಕಾದ್ರೆ ನಿಮ್ಮ ಜೊತೆ ತಿಳಿಸ್ತೀನಿ. ಆ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಐಡಿಯಾ ಹೇಗಿದೆ, ನಾನು ಅಂದ್ಕೊಂಡಿರೋದು ಹೇಗಿದೆ, ಇಷ್ಟ ಆಯಿತಾ ನಿಮಗೆ, ನಾನು ಮಾಡ್ತಾಯಿರೋದು ಒಳ್ಳೆ ಕೆಲಸನಾ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೂ ಕೂಡ ಹೇಳ್ದಂಗೆ, ನನಗೆ ಯಾರಾದರೂ ಸಿಸ್ಟರ್ಸು ಬ್ರದರ್ಸು ಯಾರಾದರೂ ಹೇಳ್ದಂಗೆ ನನಗೆ ಅನಿಸುತ್ತೆ. ನನ್ನ ಅಂದ್ಕೊಂಡಿರೋದು ಸರಿನಾ ಅಂತ ನನಗೆ ಹೇಳಿ. ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ, ಮತ್ತು ಯಾರ ವಿಷಯಕ್ಕೂ ತಲೆ ಇಡೋಕೆ ಹೋಗ್ಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು. ಇವಾಗ ಮನೇಲಿ ನಾವು ಸುಮ್ಮನೆ ಕೂತಿದ್ರೆ ಅಲ್ವಾ, ಮನೇಲಿ ನಾವು ಸುಮ್ಮನೆ ಕೂತಿದ್ರೆ ನಮಗೆ ಸುಮ್ಮನೆ ಅವ್ರಿವ್ರ ವಿಷಯ ಮಾತಾಡಿ ಹಾಂ ಅದೇನೋ ಆಗಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಏನಾದರೂ ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿ. ಮನೇಲಿ ಕೂತ್ಕೊಂಡ್ರೆ ತಾನೇ ಸುಮ್ಮ ಸುಮ್ಮನೆ ಏನಾದರೂ ಕೆದಿಕೊಂಡು ಏನಾದರೂ ಯೋಚನೆ ಮಾಡ್ಕೊಂಡು ತಲೆಗೆ ಹುಳ ಬಿಟ್ಕೊಂಡು ನಾವು ಯೋಚನೆ ಮಾಡೋದು. ಅದನ್ನೇ ನಾವು ಏನಾದರೂ ಒಂದು ಬಿಸ್ನೆಸ್ ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಮಾಡಬೇಕು. ಅದರಿಂದ ಒಂದಿಷ್ಟು ಚಿಕ್ಕ ಪುಟ್ಟನೇ ಅಮೌಂಟ್ ಬರಲಿ ಸಾಕು ನಮಗೆ. ಅದು ಅಮೌಂಟ್ ಬಂದರೆ ಅದ್ರ ಖುಷಿನೇ ಬೇರೆ. ಆಮೇಲೆ ತಲೆಯಲ್ಲಿ ಏನೂ ಕೂಡ ಇರಲ್ಲ ನಮಗೆ, ಎಲ್ಲನೂ ಕೂಡ ನಮ್ಮ ಬಿಸ್ನೆಸ್ ಕಡೆ ಇರುತ್ತೆ. ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು, ಇನ್ನೂ ಜಾಸ್ತಿ ಇಂಪ್ರೂವ್ ಮಾಡಬೇಕು, ಇನ್ನೂ ಜಾಸ್ತಿ ಇಂಪ್ರೂವ್ ಮಾಡಬೇಕು ಅನ್ನೋ ಸ್ಟೇಜಿಗೆ ಬರ್ತೀವಿ ಅಲ್ವಾ. ಅದಕ್ಕೋಸ್ಕರ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆವಾಗ ನಿಮಗೂ ಸ್ವಲ್ಪ ಬೇರೆ ಯೋಚನೆ ಬರಲ್ಲ. ಯಾರೋ ಏನು ಬಂದು ಹೇಳಿದ್ರು, ನನ್ನ ಕೆಲಸ ಇದೆಯಪ್ಪ, ನಂಗೆ ಮಾತಾಡೋಕ್ಕಾಗಲ್ಲ, ನನ್ನ ಕೆಲಸ ಇದೆ, ನಾನು ಬರೋಕ್ಕಾಗಲ್ಲ, ಆ ಥರ ಎಲ್ಲ ಹೇಳ್ಬೋದು ಅಲ್ವಾ. ಆ ಥರ ಹೇಳೋಕ್ಕೋದ್ರೆ ಯಾರ ಹತ್ರನೂ ಕೂಡ ನಾವು ನಿಷ್ಠುರ ಆಗಲ್ಲ. ಆಮೇಲೆ ಸ್ವಲ್ಪ ಗ್ರೇಟ್ಫುಲ್ ಆಗ್ತೀವಿ. ಯಾಕೆಂದರೆ ಓ ಇವರು ಕೆಲಸ ಮಾಡ್ತಾಯಿದ್ದಾರಪ್ಪ, ಏನೋ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರು ದುಡ್ಕೊಂಡು ಹೋಗ್ತಾಯಿದ್ದಾರೆ ಅಂತ ಹೇಳ್ಬೋದು. ಯಾರಾದರೂ ನಮ್ಮ ಹತ್ರ ಬಂದು ದುಡ್ಡು ಕೇಳಿದ್ರು ಕೂಡ ಅಯ್ಯೋ ನನ್ನ ಹತ್ರ ಎಲ್ಲಿದೆ, ನಾನು ಅದು ಬೇಕು ಇದು ಬೇಕು, ನನಗೆ ಸಾಲ್ತಾ ಇಲ್ಲ, ನನಗೆ ಬೇಕು ಅಂತೆಲ್ಲ ಹೇಳಿ ನಿಶ್ ಆ ಕಡೆಯೂ ಒಳ್ಳೆಯವರು ಆಗ್ಬೋದು, ಈ ಕಡೆಯೂ ಕೆಟ್ಟವರು ಆಗಬಾರ್ದು. ಹಾಗೆ ರು ಇದ್ಬಿಡ್ಬೇಕು, ಅಷ್ಟು ಮಾತ್ರ ಕಲ್ತ್ಕೋಬೇಕು ಅಲ್ವಾ. ಅಷ್ಟು ಅನಿಸಿಕೆ ನನಗೆ, ಓಕೆನಾ? ಅಷ್ಟು ನನಗೆ ಅನಿಸಿದೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ, ನಿಮ್ಮ ನೀವೆಲ್ಲ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದರೆ ಒಬ್ಬೊಬ್ಬರು ಯೋಚನೆ ಆಲೋಚನೆ ಎಂಬುದು ಡಿಫ್ರೆಂಟಾಗಿರುತ್ತೆ. ಒಬ್ಬೊಬ್ಬರ ಆಲೋಚನೆ ಡಿಫ್ರೆಂಟು, ಒಬ್ಬೊಬ್ಬರ ಮೈಂಡು ಡಿಫ್ರೆಂಟು ಆಗಿರುತ್ತೆ. ನಿಮ್ಗೇನಾದರೂ ಮೋಸ ಆಗಿದ್ದರೆ, ಇಲ್ಲ ನೀವೇನಾದರೂ ಮುಂದೆ ಮಾಡಬೇಕು ಅನ್ನೋಗಿದ್ರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಏನು ಮಾಡ್ಬೋದು. ಇಲ್ಲ ನನಗೂ ನೆಕ್ಸ್ಟ್ ಐಡಿಯಾ ಬರ್ಬೋದು, ನಿಮ್ಮ ಕಮೆಂಟ್ಗಳನ್ನು ನೋಡಿ ಕೂಡ ನನಗೆ ಐಡಿಯಾನೂ ಕೂಡ ಬರ್ಬೋದು, ಅದನ್ನು ಕೂಡ ನಾನು ಮಾಡ್ಬೋದು. ಒಳ್ಳೆಯ ಐಡಿಯಾ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ನೀವು ನನಗೆ ಹೇಳಿ, ನಾನು ಕೂಡ ಅದೇನಾದರೂ ಚೆನ್ನಾಗಿದ್ದರೆ ಅದ್ರ ಬಗ್ಗೆನೂ ಕೂಡ ನಾನು ವೀಡಿಯೋ ಮಾಡ್ತೀನಿ, ಓಕೆನಾ? ಅದ್ರ ಬಗ್ಗೆನೂ ನಿಮ್ಮ ಹೆಸರೇನಿದೆ ಮೆನ್ಷನ್ ಮಾಡಿ ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಚೆನ್ನಾಗಿದ್ದರೆ, ಏನಾದರೂ ಟಾಪಿಕ್ ಚೆನ್ನಾಗಿದ್ದರೆ ಜನಗಳಿಗೂ ಕೂಡ ಗೊತ್ತಾಗಲಿ ಅದರಿಂದ, ಓಕೆನಾ? ಇವತ್ತಿನ ವಿಡಿಯೋ ಏನು ಅನ್ನಿಸ್ತು, ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಏನು ಮಾಡಬೇಕು ನೀವು? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಿನ ಹೊಸ ಹೊಸ ವೀಡಿಯೋ, ಒಳ್ಳೊಳ್ಳೆ ವೀಡಿಯೋನ ತೊಗೊಂಡು ಬರ್ತೀನಿ. ನಿಮಗೆ ಇಷ್ಟ ಆದರೆ ನನಗೆ ಕೆಳಗಡೆ ಕಮೆಂಟ್ ಮಾಡಿ ಹೇಳಿ ಯಾವ ವಿಡಿಯೋ ಹಾಕಬೇಕು ಅಂತ, ಓಕೆನಾ? Take care, bye bye. ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.